ಓಂ ನಮಃ ಶಿವಾಯ್. ಆಧ್ಯಾತ್ಮಿಕ ಉನ್ನತಿಯಲ್ಲಿ ಜ್ಞಾನ, ವಿಜ್ಞಾನ, ಅನುಭವ ಜ್ಞಾನ, ಭಗವಂತನ ಚಿಂತನೆ, ಪರಾವಿದ್ಯೆಯ ಅನುಭವ, ಆ ಅಕ್ಷರ ಜ್ಞಾನವನ್ನು ಪಡೆದಾಗ ಎಲ್ಲವೂ ಅರಿತಂತಾಗುತ್ತದೆ ಎಂಬುದರ ಬಗ್ಗೆ ನಾವು ಹೆಚ್ಚು ಹೆಚ್ಚು ಜ್ಞಾನಿಗಳಾಗುತ್ತಾ ಶ್ರೀರಾಮಕೃಷ್ಣರು ವಿಜ್ಞಾನವನ್ನು ಕುರಿತು ಈ ರೀತಿ ಹೇಳುತ್ತಾರೆ. ನೇತಿ ನೇತಿ ಮಾರ್ಗವನ್ನು ಅನುಸರಿಸಿ, ಇದಲ್ಲ ಇದಲ್ಲ ಎಂಬ ಮಾರ್ಗವನ್ನು ಅನುಸರಿಸಿ ಆತ್ಮಾನುಭೂತಿಯನ್ನು ಪಡೆಯುವುದು ಜ್ಞಾನ, ಅನಂತರ ಎಲ್ಲವನ್ನೂ ಭಗವನ್ಮಯವಾಗಿ ಕಾಣುವುದು ವಿಜ್ಞಾನ ಅಂತ ಹೇಳ್ತಾರೆ. ಅದಕ್ಕೊಂದು ಉದಾಹರಣೆ ಕೊಡ್ತಾರೆ. ಒಬ್ಬ ವ್ಯಕ್ತಿ ಒಂದೊಂದೇ ಮೆಟ್ಟಲನ್ನು ಬಿಟ್ಟು ಮಹಡಿ ಮನೆಗೆ ಹೋಗ್ತಾನೆ. ಮಹಡಿಗೆ ಹೋದ ನಂತರ ಮಹಡಿ ಯಾವ ಇಟ್ಟಿಗೆ ಮತ್ತು ಗಾರೆಯ ಮೂಲಕ ಮಾಡಿದೆಯೋ ಅದೇ ರೀತಿ ಮೆಟ್ಟಲು ಕೂಡ ತಯಾರಾಗಿದೆ ಎಂಬುದನ್ನು ತಿಳ್ಕೊಳ್ತಾನೆ. ಅಂದರೆ ನಾವು ಯಾವುದು ಇದಲ್ಲ ಇದಲ್ಲ ಎಂದು ಹಿಂದೆ ಬಿಟ್ಟಿದ್ದೇವೆಯೋ ಅದು ಆತ್ಮ ಸ್ವರೂಪವಾಗಿಯೇ ಕಂಡುಬರುತ್ತದೆ, ಅನುಭವಕ್ಕೆ ಬರುತ್ತದೆ. ಹಾಗೆ ಕೃಷ್ಣ ಕೂಡ ಏನು ಹೇಳ್ತಾನೆ ಅಂದರೆ, ಭಗವಂತನಿಗಿಂತ ಶ್ರೇಷ್ಠವಾದ ವಸ್ತು ಬೇರೆ ಯಾವುದೂ ಇಲ್ಲ, ದಾರದಲ್ಲಿ ಮಣಿಗಳು ಪೋಣಿಸಲ್ಪಟ್ಟ ಹಾಗೆ ಎಲ್ಲವೂ ನನ್ನಲ್ಲಿ ಪೋಣಿಸಲ್ಪಟ್ಟಿವೆ ಅಂತ ಹೇಳ್ತಾನೆ. ಮತಃ ಪರತರಂ ನಾಣ್ಯತ್ ಕಿಂಚದಸ್ತಿ ಧನಂಜಯ ಮಯಿ ಸರ್ವಮಿದಂ ಪ್ರೋತಂ ಸೂತ್ರೇ ಮಣಿಗಣ ಇವಾಹ. ಅಂದರೆ ಎಲ್ಲ ವಸ್ತುಗಳ ಹಿಂದೆ ಭಗವಂತನೇ ಇದ್ದಾನೆ. ಅದಕ್ಕೆ ಸ್ವಾಮಿ ಅದ್ಭುತಾನಂದರು ಒಂದು ಸುಂದರವಾದ ಉದಾಹರಣೆ ಕೊಡ್ತಾರೆ. ಆ ವಿಜ್ಞಾನ ವ್ಯವಸ್ಥೆಯನ್ನು ಅವರು ಯಾವ ರೀತಿ ಹೇಳ್ತಾರೆ ಅಂದರೆ, ಒಬ್ಬ ಯಜಮಾನ ಒಂದು ಕೋಸಗಡ್ಡೆಯನ್ನು ಮನೆಗೆ ತಂದು ಇದರಿಂದ ಒಂದು ಪಲ್ಯ ಮಾಡುವಂಥ ಅಡುಗೆಯವನಿಗೆ ಕೊಡ್ತಾನೆ. ಅಡುಗೆಯವನಿಗೆ ಕೋಸು ಹೊಸತು, ಅವನು ಅದರ ಸಿಪ್ಪೆ ಬಿಡಿಸ್ತಾ ಬಿಡಿಸ್ತಾ ಹೋಗ್ತಾ ಕೋಸುಗಡ್ಡೆ ಕಾಣೋದಿಲ್ಲ. ಯಜಮಾನನಿಗೆ ಬಂದು ಹೇಳ್ತಾನೆ. ಆಗ ಯಜಮಾನ ಏನು ಹೇಳ್ತಾನೆ ಅಂದರೆ, ನೀನು ಯಾವುದನ್ನು ಕೋಸುಗಡ್ಡೆಯಲ್ಲ ಎಂದು ತ್ಯಜಿಸಿದೆಯೋ ಅದೇ ಕೋಸು, ಅದರಿಂದ ನಾನು ಪಲ್ಯ ಮಾಡಿ ತೋರಿಸ್ತೇನೆ ನೋಡು ಅಂತ ಹೇಳ್ತಾನೆ. ಈ ರೀತಿಯಾಗಿ ನಾವು ಯಾವುದು ಇದಲ್ಲ ಇದಲ್ಲ ಎಂದು ತ್ಯಜಿಸಿ ಮುಂದೆ ಹೋಗಿ ಅದನ್ನೇ ಅದೇ ಅದೇ ಆತ್ಮಸ್ವರೂಪ ಅನ್ನೋದನ್ನು ನಾವು ಹೇಗೆ ಅನುಭವಕ್ಕೆ ಕಂಡುಕೊಳ್ಳುತ್ತೀವೆಯೋ ಹಾಗೆಯೇ ಒಬ್ಬ ವ್ಯಕ್ತಿ ಇಂದ್ರಿಯ ಜ್ಞಾನದಿಂದ ಪ್ರಾರಂಭಿಸಿ ವಿಚಾರ ಪ್ರಪಂಚದಲ್ಲಿ ವಿವರಿಸಿ ಕೊನೆಯಲ್ಲಿ ಆಧ್ಯಾತ್ಮಿಕ ವಿಜ್ಞಾನಿಯಾಗುತ್ತಾನೆ. ಈ ರೀತಿಯಾಗಿ ನಾವು ಆಧ್ಯಾತ್ಮಿಕ ಜ್ಞಾನವನ್ನು ಪಡೆದು ಆಧ್ಯಾತ್ಮಿಕ ಉನ್ನತಿಯನ್ನು ನಾವು ಹೊಂದಿ ಯಶಸ್ಸನ್ನು ಕಾಣಲು ಪ್ರಯತ್ನಿಸುತ್ತಿರಬೇಕು. ಸಾವಿರಾರು ಮನುಷ್ಯರಲ್ಲಿ, ಸಾವಿರಾರು ಜನರಲ್ಲಿ ನಾವು ಕೂಡ ಒಬ್ಬ ವ್ಯಕ್ತಿಯಾಗಿ ಆಧ್ಯಾತ್ಮಿಕ ಉನ್ನತಿಯನ್ನು ಪಡೆಯೋಣ. ಮನುಷ್ಯಾಣಾಂ ಸಹಸ್ರೇಶು ಕಶ್ಚಿತ್ ಯತತಿಪಿ ಸಿದ್ಧಯೇ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ಮಾಂ ವೇತ್ತಿ ತತ್ವತಃ ಎಂಬ ರೀತಿಯಲ್ಲಿ ಸಾವಿರ ಮನುಷ್ಯರಲ್ಲಿ ನಾವು ಒಬ್ಬ ಆಧ್ಯಾತ್ಮಿಕ ವಿಜ್ಞಾನಿಯಾಗೋಣ.